ಹಾಯ್ ಹಲೋ ನಮಸ್ಕಾರ, welcome back to the new video. ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ ಕರ್ನಾಟಕದ ಅತಿ ಹೆಚ್ಚು ಫೇಮಸ್ ಆಗಿರೋ ರಿಯಾಲಿಟಿ ಶೋ ಫೇಮಸ್ ಆಗಿ ಬಿಗ್ ಬಾಸ್ ಸೀಸನ್ ಹನ್ನೊಂದರದು ಹನುಮಂತವ್ರ ವಿನ್ ಆಗ್ಯಾರ. ಸೀಸನ್ ಹನ್ನೆರಡಕ್ಕೆ ಯಾರು ಬರ್ಬೇಕನ್ನೋದು ಪಬ್ಲಿಕ್ ಕೇಳಮ್, ಇಲ್ಲ ಯಾರು ಬರಬಾರ್ದು ಎರಡು ಕೇಳಮ್. ಯಾರು ಬಂದ್ರೆ ಚಲೋ ಇರ್ತದ, ಯಾರು ಬರಲ್ದವ್ರು ಚಲೋ ಇರ್ತದ ಕೇಳಂಬಾರ.
Okay, let's go.
Big boss ನೋಡ್ತಾರಲ್ರಿ?
ಹಾ, ನೋಡ್ತೀವಿ.
ಓದೋದ್ರಿ?
ಮಾಡ್ತೀವ್ರಿ.
ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ ಕರ್ನಾಟಕದ ರಿಯಾಲಿಟಿ ಶೋ ಫೇಮಸ್ ಆಗ್ಯದ ಬಿಗ್ ಬಾಸ್ ರೀ. ಸೀಸನ್ ಹನ್ನೊಂದರದ್ರಿ ಹನುಮಂತವ್ರ ವಿನ್ ಆಗ್ಯಾರ. ಈ ಸೀಸನ್ ಹನ್ನೆರಡಕ್ಕೆ ನಿಮ್ಮ ಪ್ರಕಾರ ಯಾರು ಬರ್ಬೇಕು?
ನಿನಾದ್.
ಯಾರು?
ನಿನಾದ್, ಆಸೆ ಸೀರಿಯಲ್ ಹೀರೋ.
ಹೌದಾ?
ಹಾ.
ಓಕೆ, ನಿಮ್ಮ ಪ್ರಕಾರ ಇವ್ರು ಬರಬಾರ್ದು, ಇವ್ರು ಬಂದ್ರೆ ಬಿಗ್ ಬಾಸ್ ಕಳಿ ಇರಲ್ಲ, ಮೀನ್ಸ್ ಚಲೋ ಇರಲ್ಲ, ನೋಡ್ಲಿಕ್ಕೆ ಇಷ್ಟ ಆಗಲ್ಲ,
ಸ್ವಾಮೀಜಿಗಳು, ಗುರುಗಳು ಅಂಥವ್ರು ಬರ್ಬ ಬರಬಾರ್ದು.
ಹಾಂ ಮುತ್ತೆಗಳು ಬರಬಾರ್ದ್ರಿ.
समझ रहे हो?
ನಿಮ್ಗೆ ಏನ್ರ ಬಿಗ್ ಬಾಸಿಗೆಲ್ಲ ಆಪರ್ಚುನಿಟಿ ಸಿಕ್ಕರೆ ನೀವು ಹೋಗ್ತೀರಿ?
ಎಸ್, ಹೋಗ್ತೀವಿ.
ಹೋಗ್ತೀರಿ. ನೀವು ಅಲ್ಲಿ ಹೋಗಿ ಏನು ಮೆಸೇಜ್ ಕೊಡ್ತಾರೆ? ನೀವು ಎದ್ರಾಗ ವರ್ಕ್ ಏನು ಫೇಮಸ್? ಒಬ್ಬ ಕಂಟೆಂಟ್ ಕ್ರಿಯೇಟರ್ ಬಂದ್ರೆ ಅವ್ರು ರೀಲ್ಸ್ ಮಾಡೋದ್ರ, ಡ್ಯಾನ್ಸ್ ಆಗಲಿ, ಒಂದು ಸಿಂಗಿಂಗ, ಒಂದು ಏನಾರ ಒಂದು ಆ್ಯಕ್ಟಿಂಗ್ ಮಾಡ್ತಾರೆ.
ಫೇಮಸ್ ಅಂತ
ನಿಮ್ಮ ಪ್ರಕಾರ ನೀವು ಎದ್ರಾಗ ಬೆಸ್ಟ್ ಇದ್ದೀರಿ?
ನಾ singing ಅಷ್ಟೇ.
Singing. Okay, thank you.
ಅಣ್ಣ
Season ಹನ್ನೆರಡಕ್ಕೆ ಬಂದ್ರೆ ಯಾರು ಬಂದ್ರೆ ನಮ್ಗೆ ಎಂಟರ್ಟೈನ್ಮೆಂಟ್ ಇರ್ತದ.
ಅಣ್ಣ ಪ್ರ್ಯಾಂಕ್ ಕನ್ನಡಿಗ ಅಣ್ಣ.
ಅವ್ರ ಮತ್ತೆ ಅವ್ರ ಬಿಟ್ಟು ಮತ್ತೆ ಯಾರ
ಅಣ್ಣ ಆಯ್ತಣ್ಣ, ಅವ್ರ ಒಬ್ಬರೇ ಬರ್ಬೇಕಣ್ಣ, ಅವರೇ ವಿನ್ ಆಗ್ಬೇಕಣ್ಣ.
ಯಾರು ಬರಬಾರ್ದು ನಿಮ್ಮ ಪ್ರಕಾರ?
ಅಣ್ಣ ಯಾರು ಬರ್ಬೇಕಣ್ಣ ನಮ್ ಕೈಯಾಗ ಏನಣ್ಣ ಬರ್ಬೇಡ.
ಬರಬಾರ್ದು ಇವ್ರು ಬಂದಾರ ಬಿಗ್ ಬಾಸ್ ನಾನು ನೋಡಲ್ಲ ತಂದಾರ.
ಏ ಅಣ್ಣ ಯಾರಣ್ಣ ಯಾರ್ಯಾಕೆ ಬರ್ಲಕ್ಕಣ್ಣ, ನಮ್ಗೇನು ಪ್ರ್ಯಾಂಕ್ ಕನ್ನಡ ಬಂದ್ ವಿನ್ ಆದ್ರೆ ಸಾಕು ನೋಡು.
ಏನಾರ ನೀವು ಬಿಗ್ ಬಾಸ್ ಆಫರ್ ಸಿಕ್ಕರೆ ನೀವು ಹೋಗ್ತಾರೆ ಏನಣ್ಣ?
ಏ ಹೋಗಲ್ಲ ಅಣ್ಣ ನಾ.
ಯಾಕಣ್ಣ? ಅದೊಂದು ದೊಡ್ಡ ಪ್ಲಾಟ್ಫಾರ್ಮ್ ಅಂತಾರಣ್ಣ, ಅಲ್ಲಿ ಹೋಗ್ಲಿಕ್ಕೆ ಎಷ್ಟೆಷ್ಟೋ ಮಂದಿ ಏನೇನೋ ಮಾಡ್ತಾರ ನೋಡ್ತಾನ ರೀಲ್ಸ್ ಎಲ್ಲ ಬಿಗ್ ಬಾಸ್ ಅಲ್ಲಿಂದ.
ಹಾ ನಾವು ನೋಡೋಣ ಏನ್ರಿ ಸಮಾಜಕ್ಕೆ ಏನೋ ಒಂದ್ ಒಳ್ಳೆ ಕೊಡುಗೆ ಕೊಟ್ಟು ಹೋಗ್ತೀವಿ ಅಣ್ಣ ಅವಾಗ.
ನಾವ್ ಏನಾರ ಒಂದ್ ಸಮಾಜಕ್ಕೆ ಕೊಡುಗೆ ಕೊಟ್ಟನೆ ಬಿಗ್ ಬಾಸ್ ಹೋಗ್ತೀನಂತ, ಇದು ಅಣ್ಣ ಕರೆಕ್ಟ್.
ಆಯ್ತಣ್ಣ.
ಏನಾರ ಒಂದ್ ಕೊಡ್ಬೇಕು, ಅವಾಗ ನಿಂಬಲ್ಲಿ ಇರೋದು ಟ್ಯಾಲೆಂಟ್ ನೋಡಿ ಬಿಗ್ ಬಾಸ್ ಕರೀತಾರಣ್ಣ.
ಹಾ ಅಣ್ಣ.
ನಿಂಬಲ್ಲಿ ಏನಾರ ಟ್ಯಾಲೆಂಟ್ ಇದ್ರೆ ಅಷ್ಟೇ ಬಿಗ್ ಬಾಸ್ ಕರೀತಾರೆ.
ಅಣ್ಣ ಟ್ಯಾಲೆಂಟ್ ನಾ ಅಲ್ಲಿ ಅಣ್ಣ, ನೀ ಅಲ್ಲಿ ಟ್ಯಾಲೆಂಟ್ ಇದ್ದಾರ ಹೋದ್ರ ಚಲೋ ಅಣ್ಣ.
ಕರೆಕ್ಟ್ ಅಣ್ಣ, Thank you ಅಣ್ಣ, ಮಾತಾಡೋ ಖುಷಿ ಆಯ್ತು.
ಆಯ್ತು ಆಯ್ತಣ್ಣ ಹೋಗ್ಬನ್ನಿ.
ಏನ್ ಕೇಳ?
Kannada ಬಿಗ್ ಬಾಸ್ ನೋಡ್ತಾರಲ್ಲ?
ಹಾ, ನೋಡ್ತೇವಣ್ಣ.
ಹಾ, ಸೀಸನ್ ಹನ್ನೊಂದರ ಹನುಮಂತರು ವಿನ್ ಆಗ್ಯಾರ.
ಹಾ ಅಣ್ಣ.
ಸೀಸನ್ ಹನ್ನೆರಡಕ್ಕೆ ಯಾರು ಬರ್ಬೋದು ಬಿಗ್ ಬಾಸ್ ಮನೆಗೆ? ಯಾಕೋ ಮತ್ತೆ ಈಗ ನೋಡ್ತೀನಿ ಅಂತ ಹೇಳೋದಲ್ಲ.
Emotional damage.
Next Bigg Boss Bigg Boss ಹೋತಿ?
ಏ ನೋಡ.
ಹಾ, ಹೋಗಿ ಏನ್ ಮಾಡ್ತಿ
ನೋಡ. ಏ ಏನೋ ಒಂದ್ ಆಟಾಡಕತ್ ಕೊಡಬೇಡ.
ಅಣ್ಣ? ಬಿಗ್ ಬಾಸ್ಗೆ ಯಾರು ಬರ್ಬೋದು ಅನ್ಕೋತಿ?
ಕಿಪ್ಪಿ ಕೀರ್ತಿ ಅಣ್ಣ.
ಅವ್ರು ಬಂದ ಎಂಟರ್ಟೈನ್ಮೆಂಟ್ ಇರ್ತದ.
ಏ ರೀಲ್ಸ್ ಒಳಗೆ ಹೆಂಗ ಅಂದ್ರ ಅಣ್ಣ, ಒಳಗ್ ಬಂದ್ರ ಅಂದ್ರ ಬಕ್ಕುಳ್ ನಗಸ್ತಾರಣ್ಣ.
ದಚ್ಚು, ಇದು ನಿನಗೆ ನ್ಯಾಯನ ದಚ್ಚು ಹೇಳು.
ಯಾರು ಬರಬಾರ್ದು? ಇವ್ರು ಬಂದ ಎಂಟರ್ಟೈನ್ಮೆಂಟ್ ಇರಲ್ಲ, ಅವ್ರು ಬರ್ಬಾರ್ದು ಅನ್ನೋ ಯಾರು?
ಬರ್ಬಾರ್ದ ಅಷ್ಟನ್ ಗೊತ್ತಿಲ್ಲಪ್ಪ ಅಣ್ಣ ಅಂದ್ರ, ಬಟ್ ಕಿಪ್ಪಿ ಕೀರ್ತಿ ಬರ್ಬೇಕಣ್ಣ.
ಹ್ಮ್ ಕಿಪ್ಪಿ ಕೀರ್ತಿ ಬರಕ.
ಹಾ ಇಲ್ಲ.
ಕಿಪ್ಪಿ ಕೀರ್ತಿ ಲವ್ ಮಾಡ್ತೇನೆ ಇಲ್ಲ? ಮತ್ತ ಅಟ್ಟು ಇಷ್ಟದ ಕಿಪ್ಪಿ ಕೀರ್ತಿ ಬರ್ಬೇಕಂತ ಹೇಳ್ತೆ.
ಹಾ ಅಣ್ಣ, ಕಿಪ್ಪಿ ಕಿಪ್ಪಿ ಬರ್ಬೇಕು, ಕಿಪ್ಪಿ ಕೀರ್ತಿ
ಕಿಪ್ಪಿ ಕಿಪ್ಪಿ ಬರ್ಬೇಕು.
ಕೀರ್ತಿ ಬರ್ಬೇಕಣ.
ಬರ್ಬೇಕಣ್ಣ.
ಆಯ್ತಾ? ನೀ ಏನಾರ ನಿಂಗೆ ಬಿಗ್ ಬಾಸ್ ನಿಂಗ್ ಕರ್ದ ನೀ ಹೋಗ್ತಿ ಅಂತ ದೊಡ್ಡದ ಪ್ಲಾಟ್ಫಾರ್ಮ್ ಬಿಡ್ತಿ
ಏ, ಇಲ್ಲ ಅಣ್ಣ, ಹೋಗಲ್ಲ. ಅಷ್ಟೇನಿಲ್ಲ ಅಣ್ಣ, ನಮಗ ಸಾಕು.
ಯಾಕೆ
ಇನ್ಸ್ಟಾಗ್ರಾಮ್ದಾಗ ಒಂದ್ ಹವಾ ಬೆಳೆಸ್ಬೇಕು ಅಷ್ಟೇ ಸಾಕಣ್ಣ.
ಅಣ್ಣ? ನಿನ್ ಐಡಿಯಾ ಅಣ್ಣ ಇನ್ಸ್ಟಾದಾಗ ಹವಾ ಬೆಳೀತದೆ.
ನಾ Satish N S two hundred ಅಣ್ಣ.
Satish N S two hundred ಯಾರು ಫಾಲೋ ಮಾಡ್ಬಿಡ್ರ ಅಣ್ಣ ಐಡಿಯಾಗೆ.
ಐದ್ ಸಾವಿರದ ಐದ್ ಸಾವಿರದ ಆರ್ನೂರು ಫಾಲೋವರ್ ಅಣ್ಣ.
ಹಾ, ರೀಲ್ಸ್ ಮಾಡ್ತ ಎಲ್ಲರೂ ಫಾಲೋ ಮಾಡ್ರ, ಸುಳ್ಳು ಹೇಳ್ತೇನೆ, ಅಣ್ಣಗೂ ಫಾಲೋ ಮಾಡ.
ರೀಲ್ಸ್ ಮಾಡ್ತೀನಿ ಅಣ್ಣ ನಾ ಬಿ. ಎಷ್ಟೇ ಅಣ್ಣ ಹೊಸಿ ಸಾಕ್.
ಆಯ್ತು ಅಷ್ಟೇ. Okay, thank you. ಹಾ,
ಸಂತೋಷ್.
ಸಂತೋಷ ಯಾರು? ಸಂತೋಷ ಯಾರು? ಹಾ, ತ್ರಿವಿಕ್ರಮ್ ಆಲ್ರೆಡಿ ಬಂದನವ. ಈಗ ಹನ್ನೆರಡಕ್ಕೆ ಯಾರು ಬರ್ಬಾರ್ದು? ಸಂತೋಷ ಯಾರು ಇದ್ರಾಗ? ಇದ್ರ ಸಂತೋಷ ಯಾರು? ನಿಮ್ಮ ಮನ್ಯಾಗ ಏನ ಸಂತೋಷ? ಹಾ, ಯಾರು ಬರ್ಬೇಕು? ಬಿಗ್ ಬಾಸ್ ಗೊತ್ತಲ್ಲ, kannada ಕಲರ್ಸ್ kannada ಹಾಕ್ತಾರ ನೋಡು. ಅಣ್ಣ ಯಾರಿಗೋ ಕರೆಸ್ತಾನಂತ ಬರ್ಲಿ.
ಕಿಪ್ಪಿ ಕೀರ್ತಿ ಅವ್ರು ಬಂದ್ರೆ ಎಂಟರ್ಟೈನ್ಮೆಂಟ್ ಇರ್ತಾರೆ.
ಕಿಪ್ಪಿ ಕೀರ್ತಿ ಅವ್ರಣ್ಣ ಯಾರು ಬರ್ಬಾರ್ದು ನಿಮ್ ಪ್ರಕಾರ?
ಬರ್ಬಾರ್ದು ಅನ್ಲಿಕ್ಕೆ ಯಾರು ಅಂತ ಪರಿ ಇಲ್ಲ ಅಣ್ಣ.
ಹಾ,
ಅವ್ರ ಅವ್ರ ಗ್ರೂಪಿಗೆ ಹಾಕಿದ್ರೆ ಎಂಟರ್ಟೈನ್ಮೆಂಟ್ ಇರ್ತದ, ನಡೀತದ.
ನೀವ್ ಹೋದ್ರೆ ಏನಾರ ನಿಮ್ಗೆ ಆಪರ್ಚುನಿಟಿ ಸಿಕ್ಕರೆ ಹೋಗ್ತೀರಿ?
ಇಲ್ಲ ಅಣ್ಣ.
ಯಾಕಣ್ಣ ಅಂತ ದೊಡ್ಡ ಪ್ಲಾಟ್ಫಾರ್ಮ್ ಬಿಡಲ್ಲ? ಹಾ,
ಇಲ್ಲ ಅಣ್ಣ, ಅಲ್ಲಿ ಬ್ಯಾ ಇಷ್ಟ ಇಲ್ಲ ಹಂಗದ ಹೋದ.
ರಿಯಾಲಿಟಿ ಶೋ ಅಂತಾರ, ಅದು ರಿಯಲ್ ಆಗಿರುತ್ತೆ ಏನ್ ಸ್ಕ್ರಿಪ್ಟ್ ಇರ್ತಣ್ಣ?
ಇಲ್ಲ ಅಣ್ಣ, really.
Reality. Okay, thank you ಅಣ್ಣ. ಈ ಸೀಸನ್ ಹನ್ನೆರಡಕ್ಕ ಬಿಗ್ ಬಾಸ್ ಮನೆಗೆ ಯಾರು ಬರ್ಬೇಕಂತ ನೀವು ಇಚ್ಛೆ ಪಡ್ತೀರಿ?
ನಮ್ ಪ್ರಕಾರ ಅಂತೂ ಶಿವಪುತ್ರ ಬಂದ್ರ ಬಹಳ ಚಲೋ ಅದ. ಯಾಕಂದ್ರ ಗಜಮಾಲ್ ಫುಲ್ ಫೇಮಸ್ ಆಗ್ಯಾರ. ಮತ್ತೆ ಈ ಕಡೆ ಇಲ್ಲಿ ಬಿಗ್ ಬಾಸ್ ಬಂದ್ರ ಅಂದ್ರೆ ಬಿಗ್ ಬಾಸ್ ಫೇಮಸ್ ಆಗ್ತಾರ ಅವ್ರು ಬಂದ್ರ ಅಂದ್ರ. ಮತ್ ಉತ್ತರ ಕರ್ನಾಟಕ ಫೇಮಸ್ ಆಗ್ತದ. ಸೊ ಶಿವಪುತ್ರ ಬರ್ಲಿ ಅಂತ ನಮ್ಮ ಆಸೆ ಅದ.
ನಮ್ಮ ಉತ್ತರ ಕರ್ನಾಟಕ ಮಂದಿ ಬರ್ಬೇಕು,
ಹಾ ರೈಟ್. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಚಾನ್ಸಸ್ ಬಹಳ ಕಡಿಮೆ ಸಿಗ್ತಾವ.
ಬಹಳ ಕಮ್ಮಿ ಅದ.
ಸೊ that's why Shivaputra ಬಂದ್ರ ಬಹಳ ಚಲೋ ಆಗ್ತದ. ನನ್
ಇದು ಬಿಗ್ ಬಾಸ್ ಮನೆ ಇವ್ರು ಬರ್ಬಾರ್ದು, ಇವ್ರು ಬಂದರ ಎಂಟರ್ಟೈನ್ಮೆಂಟ್ ಇರಲ್ಲ, ಇವ್ರು ಬಂದರ ಬಿಗ್ ಬಾಸ್ ಮನ್ಯಾಗ ಏನೋ ಒಂದು ಕೆಟ್ಟದ.
ಧಾರವಾಡದವ್ರು ಬರ್ಬಾರ್ದು ಖರೆ ಅಂದ್ರ ಯಾಕಂದ್ರ ನಮ್ಮ ಹಳ್ಳಿಗಾಡ್ದವ್ರು ಇವ್ ನಮ್ಮ ಏನ್ ನಮ್ ಲೋಕಲ್ ಉತ್ತರ ಕರ್ನಾಟಕದವ್ರು ಮತ್ ಬರ್ಲಿ, ನಮ್ ಉತ್ತರ ಕರ್ನಾಟಕದವ್ರಿಗೂ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡ್ಲಿ.
ಧಾರಾವಾಹಿ ಬರ್ಬಾರ್ದು. ಹ್ಮ್,
ಯಾಕಂದ್ರ ಒಬ್ಬರಿಬ್ಬರೇ ಬರ್ಲತ್ತಾರ.
ಕರೆಕ್ಟ್ ಅದಣ್ಣ.
ಸೊ ಹಂಗಾಗಿ
ನಮ್ಮ ನಮ್ಮ ಹೆಂಗಂದ್ರ ಉತ್ತರ ಕರ್ನಾಟಕ ಯಾವ ತರ ಅಂದ್ರ ನಮ್ದು ಏನೂ ಇಲ್ಲ, ಜಸ್ಟ್ ಎಲ್ಲ ಒಂದ್ ಪರ್ಸೆಂಟೇಜ್ ಅವ್ರ ಎಲ್ಲ ನಮ್ ನೋಡ್, ನಮ್ಮ ಟಿ ಆರ್ ಪಿ ಬರೋದೇ ನಮ್ ಸೈಡಿಂದ, ನಮ್ ಮಂದಿನೇ ನೋಡ್ತಾರ, ನಮ್ ಮಂದಿನೇ ಬೆಳೆಸ್ತಾರ.
ಹಾ right right.
ಅದೇ ನಮ್ ಮಂದಿ ಹಿಡ್ಕೊಂಡು ಯಾರು ಬರಲ್ಲ.
For example last year last year Bigg Boss ನೋಡಿದ್ರೆ ಹನುಮಂತನ್ ನಿಂತೆ ಆಲ್ಮೋಸ್ಟ್ ಎಲ್ಲ ಆಗಿದ್ದು ಹನುಮಂತ ಮತ್ತೆ
ಹಾ, ಹನುಮಂತದ ಅತಿ ಹೆಚ್ಚು ಓಟ್ ಇಡೀ ಬಿಗ್ ಬಾಸ್ ಸೀಸನ್ ದಾಗೆ ಅಣ್ಣ, ಇದು ಹನ್ನೊಂದು ಸೀಸನ್ ಅದಲ್ಲ, ಹನ್ನೊಂದು ಸೀಸನ್ ದಾಗೆಲ್ಲ ಹನುಮಂತರು ಹನುಮಂತ ಅಷ್ಟು ಓಟ್ ಯಾರು ತಗೊಂಡಿಲ್ಲ ಅಣ್ಣ.
ಹಾ ರೈಟ್ ರೈಟ್.
ಅಷ್ಟ ಫೇಮಸ್ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಎಷ್ಟು ಬೆಳೆಸ್ತಾರ ನಮ್ಮ ಮಂದಿ.
ಲಾಸ್ಟ್ ಟೈಮ್ ಅವ ಯಾರ್ ರಜತೆ ಹೇಳಿದ್ನಲ್ಲ, ಗಾಂಧೀಜಿ ನಿಂತರು ಸದ್ಯಕ್ಕೆ ಅವನೇ ಗೆಲ್ತಿಲ್ಲ ಅಂತ.
ಹಾ,
ಇಷ್ಟ್ರ ಮೇಲೆ ತಿಳ್ಕೊರಿ ನಮ್ಮ ಉತ್ತರ ಕರ್ನಾಟಕದ ಏಟ್ ಹವಾ ಅದಂತ.
ಕರೆಕ್ಟ್ ಅದ. ಉತ್ತರ ಕನ್ನಡ ಹವಾ ಎಷ್ಟದ ಆತರ.
ಅದಕ್ಕೆ ಉತ್ತರ ಕರ್ನಾಟಕ ಬರ್ಲಿ
ಏನ್ರ ನಿಮ್ಗ ಇಲ್ಲಣ್ಣ ಬಿಗ್ ಬಾಸ್ ನಿಮ್ಗ ಆಪರ್ಚುನಿಟಿ ಸಿಕ್ಕರೆ ನೀವು ಹೋಗ್ತೀರಿ?
ಬ್ರೋ. ಅಂತ ಆಪರ್ಚುನಿಟಿ ಯಾರು ಮಿಸ್ ಮಾಡ್ತಾರೆ ಹೇಳು?
ಅದಕ್ಕೆ ಖರೆ ಅದಣ್ಣ. ಹೋದ್ರ ನಿಮ್ದು ಯಾವ ತರ ಕಂಟೆಂಟ್ ಕೊಡ್ತಾರಣ್ಣ ಅಲ್ಲಿ?
ಆ, ನಮ್ದು ನಾನಂತೂ ನಾರ್ಮಲಿ ಆರ್ಟಿಸ್ಟ್ ಇದೀನಿ.
ಹಾ,
ಬಟ್ ನೋಡೋಣ, ಅದು ಮುಂದ್ ಇನ್ ಫ್ಯೂಚರ್ ಥಿಂಕ್ ಮಾಡೋಣ. ಈಗ ಪ್ರೆಸೆಂಟ್ ಅಂತೂ ಆರ್ಟ್ ಬಗ್ಗೆ, ಆರ್ಟ್ ಬಗ್ಗೆ ಎಲ್ಲ.
ಆರ್ಟಿಸ್ಟ್ ಅಂದ್ರೆ ಆಟದ ಬಿಡುತ್ತಲ್ಲ. Okay, thank you so much ಅಣ್ಣ. ಚಲೋ ಮಾತಾಡ್ತಾರ. ಯಾರು ಬಿಗ್ ಬಾಸ್ ಮನೆಗೆ ಬರ್ಬೇಕಂತ ನೀವು ಇಚ್ಛೆ ಪಡ್ತಾರೆ?
ಬಾಳು ಬೆಳಗುಂದಿ.
ಅವ್ರು ಬರ್ಬೇಕ. ಸೀಸನ್ ಹನ್ನೆರಡಕ್ಕೆ ಯಾರು ಸೆಲೆಬ್ರಿಟಿ ಆಗ ಬಿಗ್ ಬಾಸ್ ಮನೆಗೆ ಬರ್ಬೋದಣ್ಣ?
ಹಿಂಗೆ ಅಂದ್ರೆ ಯಾವ ಪ್ರಕಾರ ಅಂದ್ರೆ ಸೋಷಿಯಲ್ ಮೀಡಿಯಾ ಪ್ರಕಾರ
ಎಲ್ಲಾನೇ ಅಣ್ಣ. ಈಗ ಒಬ್ಬರ ಸಾಧಕರಲ್ಲಿ ಯಾರ ನಮ್ ನಿಮ್ ಪ್ರಕಾರ ಯಾರು ಬರ್ಬೋದು? ಇವ್ರು ಬಂದು ಎಂಟರ್ಟೈನ್ಮೆಂಟ್ ಇರ್ತಾರ, ನಾನು ನೋಡ್ಲಿಕ್ಕೆ ಇಂಟ್ರೆಸ್ಟ್ ಆಗಿ ಅವ್ರ ಸಲಿಂದ ನಾನು ನೋಡ್ತೀನಿ ಅನ್ನೋದು.
ಬ್ರೋ, ನನ್ನ ಪ್ರಕಾರ ಬಂದ್ರ ಶ್ಯಾಮ್ ಸಮೀರ್ ಬರಬೇಕು, ಬ್ಲಾಗರ.
ಹಾ.
ಸೊ ನಾವು ಫೇವ್ರೇಟ್ ಟೈಮ್ ಡೈಲಿ ಬ್ಲಾಗ್ ಮಾಡ್ತಾರಲ್ಲ, Full entertainment ಇರ್ತದೆ.
vlogs.
ಯಾಕಂದ್ರೆ ಪ್ರತಿಯೊಂದು ಮಿಸ್ ಮಾಡ್ತೀನಿ. ಅವ್ರ ಫ್ಯಾಮಿಲಿ ಫ್ಯಾಮಿಲಿ ಭಾಳ ಸಪೋರ್ಟ್ ಮಾಡ್ತದ.
ಹಾ.
ಸೊ ಅವ್ರು ಬಂದು ಒಳ್ಳೆ ಆತಂತ ಅನ್ಕೋತೀನಿ. comedy ಎಂಟರ್ಟೈನ್ಮೆಂಟ್ ಇರ್ತದೆ.
ನಿಮ್ ಪ್ರಕಾರ ಇವ್ರು ಬರಬಾರ್ದು, ಇವ್ರು ಫಾಲ್ತು ಅವ್ರ ಅಂತಂದ್ರೆ ಅವ್ರು ಯಾರಣ್ಣ ನಿಮ್
ಹಂಗೆ ಕೇಳಿದ್ರೆ ಹೆಂಗೆ ಹೇಳ್ಬೇಕ್ರಿ? ಕಿಪ್ಪಿ ಕೀರ್ತಿ.
ಯಾಕಣ್ಣ ಅವ್ರ ಬರ ಟ್ಯಾಲೆಂಟ್ ಇಲ್ಲ ಅಂತಿ?
ಟ್ಯಾಲೆಂಟ್ ಆದ್ರಿ ಸುಮ್ ಹುಚ್ಚು ಎದಕ್ ಮಾಡ್ತಾವ ಹೇಳೋ.
ಅವ್ರ ಡೈಲಾಗ್ ಇಡೀ ಕರ್ನಾಟಕದ ಫೇಮಸ್ ಆಗ್ಯಾಣ ಅವ್ರ ಡೈಲಾಗ್.
ಅದು ಕರೆಕ್ಟ್ ಆದ್ರಿ, ಅವ್ ನಮ್ಮಂತ ಜನರಿಗೆ ಕರೆಕ್ಟ್ ಅವಲ್ಲ, ಅಲ್ಲಿ ನಡೆಯಲ್ಲವಲ್ಲ.
ಏನಾದ್ರ ನಿಮ್ ಬಿಗ್ ಬಾಸ್ ಮನೆಗೆ ಆಪರ್ಚುನಿಟಿ ಸಿಕ್ಕರೆ ಹೋಗ್ತೀರೇನಿಲ್ಲ?
ವೇಟ್ ಮಾಡತ್ತೀನಿ, ಹೋಗಲಕ್ರಿ.
ನೀವು ಹೋಗ್ತಿರಲ್ಲ ಅಣ್ಣ, ಅಲ್ಲಿ ಹೋಗಿ ನಿಮ್ದು ಏನ್ ಪ್ರತಿಭೆ ನಿಮ್
ಆಕ್ಟಿಂಗ್, ಬ್ಲಾಗರ, ಸುಮ್ content creator.
ಎಲ್ಲ ತರ. Okay, thank you ಅಣ್ಣ.
Thank you, ಸಿಗೋಣ.
ಇವತ್ತಿನ ವಿಡಿಯೋ ನಮ್ ಜೊತೆ ಯಾರಪ್ಪ ಅಂದ್ರ ಉತ್ತರ ಕರ್ನಾಟಕ ಸಿಂಗರ್ ಆಗಿ ಫೇಮಸ್ ಸಂಜಯ್ ತಮ್ಶೆಟ್ಟಿ ಅವ್ರ. ಅವ್ರಿಗೆ ಕೇಳಮ್, ಬಿಗ್ ಬಾಸ್ ಮನೆಗೆ ಸೀಸನ್ ಹನ್ನೆರಡಕ್ಕೆ ಯಾರು ಬಂದ್ರ ಚಲೋ ಇರ್ತದೆ, ಇಲ್ಲ ಇವ್ರ ಪ್ರಕಾರ ಯಾರು ಬರಬಾರ್ದು, ಅವ್ರಿಗೆ ಕೇಳಮ್ ಬರ್ರಿ.
ಸೀಸನ್ ಹನ್ನೆರಡಕ್ಕೆ ನಮ್ಮ ಪ್ರಕಾರ ನಾವು ಹೋಗ್ಬೇಕಂತ ಭಾಳ ಖುಷಿ ಅದ. ಬಟ್ ನಾವು ನಾವು ಭೀ ಭಾಳ ಕಷ್ಟಪಟ್ಟಿವಿ. ನಮಗೆ ತಗೊಂಡ್ರು ನಾವು ಭೀ ಚಂದ ಯೂಸ್ ಮಾಡ್ಕೋತೀವಿ, ಕರೆಕ್ಟಾಗಿ ಕೆಲಸ ಮಾಡ್ತೀವಿ. ಮತ್ತು ಮುಂದೆನು ಒಂದು ಸಮಾಜಕ್ಕೆ ಯಾರೇ ಒಳ್ಳೆ ಸಂದೇಶ ಕೊಡಬೇಕು, ಅವ್ರು ಬರಬೇಕು, ಕಲಾವಿದರಿಗೆ ಸಪೋರ್ಟ್ ಮಾಡಬೇಕು.
ಕರೆಕ್ಟ್ ಅದ, ಕಲಾವಿದರು
ಹಾ, ಕಲಾವಿದರು ಬೇಕು. ಕಲಾವಿದ್ರ ಕಷ್ಟ ತುಂಬಾ ಏನಂತ ನಮಗ್ ಗೊತ್ತದ. ಬಟ್ ಕಲಾವಿದರು ಬರಬೇಕು, ಸಮಾಜಕ್ಕೆ ಯಾರೇ ಚಲೋ ಉದ್ಧಾರ ಮಾಡ್ಬೇಕಷ್ಟೇ. ಹಾ.
ನಿಮ್ ಪ್ರಕಾರ ಇವ್ರು ಬರಬಾರ್ದು, ಈ ಒಬ್ಬ ವ್ಯಕ್ತಿ ಬಂದ್ರೆ ಬಿಗ್ ಬಾಸ್ ಚಲೋ ಇರಲ್ಲ, ಆ ಮನೆ ಚಲೋ ಆಟ ಆಡಲ್ಲ ಅನ್ನೋದು ಅವ್ರು ಯಾರು ವ್ಯಕ್ತಿ?
ನಮ್ಮ ಪ್ರಕಾರ ರಾಜಕಾರಣಿದವ್ರು ಬರ್ಬಾರ್ದು.
ರಾಜಕಾರಣಿದವ್ರು.
ರಾಜಕಾರಣಿ.
ಕರೆಕ್ಟ್ ಅದ.
ಹಾ, ರಾಜಕಾರಣಿದವ್ರು ಅವ್ರು ಬರೇಬಾರ್ದು. ಬಟ್ ಇಲ್ಲಿ ಬೇರೆ ಇರ್ತದೆ.
ಇಲ್ಲಿ ಆಟ ಇಲ್ಲಿ ನಟಿಸ್ಬೇಕು, ಎಲ್ಲಾ ತರ ಮಾಡ್ಬೇಕು.
ಹಾ, ಆಟ ಆಡ್ಬೇಕು. ಹಾ. ರಾಜಕಾರಣಿ ಟಾಸ್ಕ್ ಬಹಳ ಹಾರ್ಡ್ ಆಗ್ತದ ಅವ್ರಿಗೆ.
ಅವ್ರು ರಿಯಲ್ ಲೈಫ್ ನ ಟಾಸ್ಕ್ ಮಾಡಕ್, ಕ್ಯಾಮ್ರಾ ಎದುರು ಟಾಸ್ಕ್ ಮಾಡೋದಿಲ್ಲ.
ಅವ್ರ ರಿಯಲ್
ಅಣ್ಣಂದ್ ಎಲ್ಲ ಹಾಡ ಕೇಳಿರಿ, ಅಣ್ಣಂದ್ ಒಂದ್ ಫೇಮಸ್ ಒಂದ್ ಎರಡ್ ಲೈನ್ ಹಾಡ ಹಾಡ್ಸ್ಬಿಡಮ್. ಅದು ನನ್ ಸಲಿಂದ ನಮ್ಮ ಆಡಿಯನ್ಸ್ ಒಂದ್ ಎರಡ್ ಲೈನ್ ಹಾಡ್ಬಿಡ್ರಿ.
ಕಾಡಿಬೇಡಿ ಪ್ರೀತಿ ಮಾಡಿನಿ ಗೆಳತಿ ನಾ ನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿನಿ ಗೆಳತಿ ನಾ ನಿನ್ನ, ಮರೆದುಲ್ಲ ಗೆಳತಿ ಸಾಯೋತನ ನೀ ನನ್ನ ಜೀವನ, ನಾ ನಿನ್ನ ಸ್ವಾದರ ಮಾವನ, ನನ್ನ ಮುದ್ದಿನ ಸೊಸೆ ನೀನ.
Thank you so much.
Thank you sir, thank you.
Bigg Boss ಮನಿಗೆ ಯಾರು ನಿಮ್ ಪ್ರಕಾರ ಕಂಟೆಸ್ಟೆಂಟ್ ಆಗಿ ಬರ್ಬೇಕು?
ನೋಡ್ರಿ, ಕಂಟೆಸ್ಟೆಂಟ್ಸ್ ಅಂತಂತಂದ್ರ ಈಗಿಂದ ಏನ್ ಮಾಡಾಕತ್ತಾರಪ್ಪ ಅಂತಂದ್ರೆ, ಯಾರು ಟಿವಿ ಚಾನಲ್ ಒಳಗೆ ಫೇಮಸ್ ಅದಾರ, ಯಾರು ರಿಯಾಲಿಟಿ ಶೋಸ್ದಾಗ ಅದಾರ, ಅಂಡ್ ಒಳಗೆ ಕಮಿಟ್ಮೆಂಟ್ ಇದ್ದವರು, ಇವ್ರ ರೆಕಮೆಂಡೇಶನ್ ಭಾಳ ಅದಾರ.
ಹಾ.
ಯಾಕಂದ್ರೆ ಸ್ಯಾಂಡಲ್ವುಡ್ ಎಲ್ಲ ನಮಗೆಲ್ಲ ಗೊತ್ತಿರೋದ್ರಿಂದ, ಫ್ರೆಂಡ್ಸ್ ಇರೋದ್ರಿಂದ ಎಲ್ಲ ಒಳಗಿನ ಗೊತ್ತು. ಬಟ್ ಹಾಗಾಗಿ ಸೌತ್ ಕಡೆ ಜಾಸ್ತಿ ತಗೊಂತಾರ. ಅಂದ್ರೆ ಟಿವಿ ಚಾನಲ್ಸ್ಗಳದಾರ ಆಗ್ಲಿ, ಸೀರಿಯಲ್ದವ್ರುಗಳಾಗ್ಲಿ, ಒಂದಿಷ್ಟು ಫೇಮಸ್ ರ್ಯಾಪರ್ಸ್ ಅವ್ರು ಆಲ್ರೆಡಿ ಫೇಮಸ್ ಆಗಿರ್ತಾರೆ. ಆ ಫೇಮಸ್ ಆದ್ರೆ ನೀವ್ ಏನ್ ಅದು ಏನ್ ಮಾಡ್ಬೇಕು ಹೇಳ್ರಿ?
ಬೆಳೆಲ್ದವ್ರಿಗೆ ಬೆಳೆಸ್ಬೇಕು.
ಬೆಳೆಲ್ದವ್ರಿಗೆ ಬೆಳೆಸ್ಬೇಕು. ಇನ್ನೊಂದ್ ಏನಪ್ಪಾ ಅಂತಂದ್ರೆ ಇಲ್ಲಿ ಡಿವೈಡೇಷನ್ ಅದ, ನಾವ್ ಅನ್ಕೊಂಡಂಗೆ ಅದ ರೀ. ಅದು ಡಿವೈಡಿಂಗ್ ಅದು ನಾವ್ ಅನ್ಕೊಂಡಂಗೆ ಅದ. ಬಟ್ ಅದು ಮೈಂಡ್ ಸೆಟ್ ಚೇಂಜ್ ಮಾಡ್ಬೇಕಪ್ಪ ಅಂತಂದ್ರ ಸಿಂಪಲ್ ಸಿಂಪಲ್ ರೀ. ಏನಪ್ಪಾ ಅಂದ್ರ ಉತ್ತರ ಕರ್ನಾಟಕದಾಗನು ಚಲೋ ಚಲೋ ಜನ ಅದಾರ್ರಿ, ತುಂಬಾ ಹಾರ್ಡ್ ವರ್ಕ್ ಮಾಡೋರು ಆರ್ಟಿಸ್ಟ್ಗಳು ಅದಾರ.
ಹಾ ಹಾರ್ಡ್ ವರ್ಕ್.
ಆರ್ಟಿಸ್ಟ್ಗಳು ಅವ್ರ ಆರ್ಟಿಸ್ಟ್ ಒಂದೇ ಅಂತಲ್ರಿ, ಬೇರೆ ಬೇರೆ ಫೀಲ್ಡ್ ಒಳಗಾಗ್ಲಿ ಬಹಳಷ್ಟು ಜನ ಅದಾರ. ಅವ್ರಿಗೆ ಗುರುತಿಸ್ರಿ. ಈಗ ರಂಗಭೂಮಿದಾಗ ಇರ್ತಕ್ಕಂಥ ಕಲಾವಿದರುಗಳು ಅದಾರಿ, ಅವರು ಒಟ್ಟ ಹೊರಗೆ ಇಲ್ಲ.
ಹಾ, ಕಲಾವಿದರಿಗೆ
ನೀವು ನೋಡ್ರಿ, ರಂಗಭೂಮಿ ಕಲಾವಿದರು ಭಾಳ ಜಾಸ್ತಿ ಜನ ಇಲ್ಲ. ಅದು ಟಿವಿ ಒಳಗೆ ಹೋದವರು, ಸಿನಿಮಾ ಒಳಗೆ ಹೋದವರು ಅವ್ರು ಬಂದಿರ್ಬೋದು, ಬಟ್ ಆದ್ರ ಸ್ಟ್ರಗ್ಲಿಂಗ್ ಪರ್ಸನ್ಸ್ಗಳು ಯಾರು ಇಲ್ಲ.
ಯಾರು ಬರ್ಲಿಲ್ಲ, ಆಪರ್ಚುನಿಟಿ ಕೊಡಲ್ಲ ನಮ್ಮ ಉತ್ತರ ಕರ್ನಾಟಕ ಸೈಡ್, ಜಾಸ್ತಿ ನಾರ್ತ್ ಕರ್ನಾಟಕ ಸೈಡ್ ಕೊಡ್ಲತ್ತಾರ.
ಸೊ ಹಂಗಾಗಿ ನಂದೇನು ಹಾ ಹಾ ಅದಕ್ಕ ಈಗ ನೋಡ್ರಿ, ಉತ್ತರ ಕರ್ನಾಟಕ ಕೊಡಲ್ಲ ಅಂತಂದ್ರ ಅವ್ರ ಅಂತರ್ ಕೊಡ್ತೀವಂತ ಹೆಂಗ್ ಗೊತ್ತ್ರಿ? ಈಗ ಹನುಮಂತ ಆಗ್ಲಿ ಒಂದಿಷ್ಟು ಫೇಮಸ್, ಅವ್ರು ಫೇಮಸ್ ಆದವರಿಗೆ ಬೇಡ.
ಆಲ್ರೆಡಿ ಫೇಮಸ್ ಅರ ಅಣ್ಣ ಅವ್ರು.
ನಮ್ದೇನು ಈ ಕಡೆ ಒಂದಿಷ್ಟು ಜನ ನೋಡ್ರಿ, ರಿಸರ್ಚ್ ಟೀಮ್ ಕಳಿಸ್ರಿ, ಯಾರ್ಯಾರಾದ್ರ ಗ್ರೌಂಡ್ ವರ್ಕ್ ಮಾಡಿಸ್ರಿ, ಎಲ್ಲರೊಂದ್ ಬೇರೆ ಬೇರೆ ಫೀಲ್ಡ್ ಒಳಗ ಅದಾರ್ರಿ.
ಹ್ಮ್
ನಂದು ಉದ್ದೇಶ ಏನಪ್ಪಾ ಅಂತಂದ್ರೆ ಸರ್ಚ್ ಮಾಡ್ರಿ, ಈಗ ಫೇಮಸ್ ಆಲಾರ್ದವ್ರಿಗೆ ಫೇಮಸ್ ಮಾಡ್ರಿ, ಅವ್ರದೊಂದು ಬದುಕಾಗ್ತದ. ಯಾವ್ದೋ ಒಂದು ಕಲಾವಿದ ಆಗ್ಲಿ ಹ್ಮ್
ಬದುಕೊಂದ್ ಆಗ್ತದ, ನಮ್ ನಮ್ ಕಡೆ ಭಾಗದಾಗ ಹೆಸರು ಬರ್ತದ ಜಾಸ್ತಿ.
ಬರ್ತದೆ. ಇನ್ನೊಂದೇನು ಪಾರ್ಶಿಯಾಲಿಟಿನೂ ಮಾಡಲ್ಲ ಅಂತಂದು ಅವ್ರ ಮೈಂಡ್ ಸೆಟ್ ಒಳಗೆ ಬರ್ತದೆ.
ಹಾ, ಮೈಂಡ್ ಸೆಟ್ ಬರ್ತದ.
ಸೊ ಹಂಗಾಗಿ ಆ, ನಂದು ಉದ್ದೇಶ ಏನಪ್ಪಾ ಅಂತಂದ್ರೆ ಇವ್ರ ಇವ್ರು ಬರ್ಬೇಕು ಅವ್ರು ಬರ್ಬೇಕಂತಂತಿಲ್ಲ, ಬಟ್ ಒಳ್ಳೆ ಟ್ಯಾಲೆಂಟ್ ಇರೋ ವ್ಯಕ್ತಿಗಳಿಗೆ ಹುಡುಕ್ಯಾಡಿ. ಈಗ ಈಗ ನೋಡ್ರಿ ಹೆಂಗಪ್ಪ ಅಂತಂದ್ರೆ, ಈಗ ಹಿಂದಿ ರಿಯಾಲಿಟಿ ಶೋ ಒಳಗ ಒಂದ್ ಯಾವ್ದೋ ಒಂದ್ ಮಾಡ್ತಾರೆ, ಅವ್ರೇನ್ ಮಾಡ್ತಾರ, ಆಡಿಷನ್ ಮಾಡ್ತಾರೆ.
ಆಡಿಷನ್ ಮಾಡ್ತಾರೆ.
ಆಡಿಷನ್ ಮಾಡಿ ಅವ್ರದ್ದು ಬ್ಯಾಕ್ ಗ್ರೌಂಡ್ ಮಾಡ್ಕೊಂಡು ಅಲ್ಲಿ ಅವ್ರದ್ದು ಟೆಸ್ಟ್ ಮಾಡಿಸ್ಕೊಂಡು ಎಲ್ಲ ಮಾಡ್ಕೊಂಡು ಅವ್ರು ಅವಾಗ ಫೈನಲ್ ಮಾಡ್ತಾರೆ. ಸೊ ಹಂಗಾಗಿ ಇಲ್ಲಿ ಒಂಥರ ಮಾಡ್ಕೊಂಡು ಎಲ್ಲ ಗುರುತಿಸಿ ಹೈಡನ್ ಆಗಿವ ಯಾರು ಇವ್ರೇನು ಎಷ್ಟು ಸ್ಟ್ರಗ್ಲಿಂಗ್ ಎಲ್ಲಾ ಫೀಲ್ಡ್ ಒಳಗ ಅದಾರ. ಸೊ ಹಂಗಾಗಿ ಹಾ
ನಿಮ್ ಪ್ರಕಾರ ಇವ್ರು ಬರಬಾರ್ದು, ಇವ್ರು ಬಂದ್ರೆ ಎಂಟರ್ಟೈನ್ಮೆಂಟ್ ಇರಲ್ಲ, ಈ ವ್ಯಕ್ತಿ ಬರಬಾರ್ದು,
ಸರ್ ಸರ್ ನೋಡ್ರಿ, ಇವ್ರು ಬರಬಾರ್ದು ಅಂತಂದ್ ನಾ ಇದು ಮಾಡಂಗಿಲ್ಲ.
ಯಾರ ಹೆಸರು? ಹಾ
ಯಾರ ಹೆಸರು ರಿವೀಲ್ ಮಾಡೋದಕ್ಕಿಂತ ಯಾರು ಸ್ಟ್ರಗ್ಲಿಂಗ್ ಪರ್ಸನ್ಸ್ ಅದಾರ, ಆಲ್ಮೋಸ್ಟ್ ಅಲ್ಲಿ ಈಗ ಗುಲ್ಬರ್ಗ ಬಂದ್ರ ಒಂದಿಷ್ಟು ಎಲ್ ಮಂದಿ ಕೇಳ್ರಿ, ಕೇಳಿದಾಗ ಹಾ ಇವ್ರು ಸ್ಟ್ರಗಲ್ ಮಾಡ್ತಾರೆ, ಇವ್ರು ಫೇಮಸ್ ಅದಾರ ಅಂತಂದ್ ಅವ್ರು ಹೇಳಿದಾಗ ಅವ್ರ ಬ್ಯಾಕ್ ಗ್ರೌಂಡ್ ತಿಳ್ಕೊಂಡು ಪಾಪ ಇವ ಸ್ಟ್ರಗ್ಲಿಂಗ್ ಪರ್ಸನ್ ಅದಾನ, ಇವ ಬಂದ್ರೆ ಇವನು ಒಂದು ರಿಯಲ್ ಟ್ಯಾಲೆಂಟ್ ಹೊರಗೆ ಬರ್ತದ ಅಂತಂದಾಗ ಅವಾಗ ನೀವು ಇದು ಮಾಡ್ರಿ.
ಹ್ಮ್ ಹಾ ಹಾ ಗುಲ್ಬರ್ದಾಗ ಹಾ
ಒಂದಿಷ್ಟು ಬಹಳ ಜನ ಅದಾರ್ರಿ. ಸೊ ಹಂಗಾಗಿ ಇವರು ಇವ್ರ ಹೆಸರು ಅವ್ರ ಹೆಸರು ಹೇಳೋದಕ್ಕಿಂತ ಟ್ಯಾಲೆಂಟ್ ಇದ್ದವ್ರಿಗೆ ತಗೋರ.
ಟ್ಯಾಲೆಂಟ್ ಇದ್ದವ್ರು ತಗೊಳ್ಳಿ. ಏನ್ರೆ ಬಿಗ್ ಬಾಸ್ ಮನಿಗೆ ಆಪರ್ಚುನಿಟಿ ಸಿಕ್ಕರೆ ನೀವು ಹೋಗ್ತೀರಿ?
ನೋಡ್ರಿ, ಎಲ್ಲರಿಗೂ ಒಂದು ಆಸೆ ಇರ್ತದ. ಆ ಇವಾಗ ನಿಮಗ ಮೈ ಈಗ ನೋಡ್ರಿ, ನಿಮಗ್ ಹಸಿವು ಆದ್ರ ಊಟ ನಿಮ್ಗೆ ಹಸಿವಾಗಿರ್ತದ, ಊಟ ತಂದು ಕೊಟ್ಟಾಗ ನೀವು ಊಟವಲ್ಲ ಅಂತೀರಿ.
ಯಾರಿಗ ಆಸೆ ಇರಲ್ಲ. ಹಾ ಇಲ್ಲ,
ಹಾ, ಸೊ ಹಂಗಾಗಿ ನೋಡ್ರಿ, ಅದು ನನಗೆ ಅಂತ ಅಂತಿಲ್ಲ, ಪ್ರತಿಯೊಬ್ಬ ಕಲಾವಿದನಿಗೆ ಆಸೆ ಇರ್ತದ ಅವಂದು ಟ್ಯಾಲೆಂಟ್ ಹೊರಗೆ ಬರ್ಬೇಕಂತ. ಬಂದ್ರ ಸಿಕ್ರ ಯಾರು ಬಿಡಂಗಿಲ್ರಿ, ನಾವು ಬಿಡಂಗಿಲ್ಲ.
ಆಪರ್ಚುನಿಟಿ ಒಂದು ಸ್ಟೇಜ್ ಇದಪ್ಪ,
ಹಾ, ಸ್ಟೇಜ್ ಸಿಗ್ಲಿ, ಸಿಕ್ರ ಒಳ್ಳೇದು, ಸಿಗ್ಲಿಲ್ಲ ಅಂದ್ರೂ ಭಾಳ ಒಳ್ಳೇದು. ಅಂದ್ರೆ ಏನು ಪಾರ್ಶಿಯಾಲಿಟಿ ಬೇಡ ಈ ಇದ್ರೊಳಗ, ಒಳ್ಳೇದಾಗ್ಲಿ ಎಲ್ಲ.
ಬೇಡ, ಕರೆಕ್ಟ್ ಅದ. ಟಿ ಆರ್ ಪಿ ಬೇಕಂದ್ರೆ ನಮ್ಮ ಉತ್ತರ ಕರ್ನಾಟಕ ಬೇಕು.
ಹಾ.
ಈಗ ನೋಡ್ರಿ, ಟಿವಿ ಚಾನಲ್ದವ್ರಿಗೆ ಅರ್ಧ ಟಿ ಆರ್ ಪಿ ಸಿಗೋದೆ ನಮ್ಮ ಉತ್ತರ ಕರ್ನಾಟಕ.
ಬೇಕಂದ್ರ ನಾರ್ತ್ ಕರ್ನಾಟಕ ಬೇಕು. ನಮ್ಮ ಉತ್ತರ ಕರ್ನಾಟಕ.
ಆ್ಯಕ್ಚುಲಿ ನಾವು ಭಾಳ ಎಮೋಷ್ನಲ್ ಫೂಲ್ಸ್ಗಳು ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ.
ಹಾ,
ಸೊ ನಾವು ನೋಡ್ತೀವಿ ಯಾರೋ ಒಬ್ರು ಹಂಗೆ ಮಾಡ್ಯಾರ ಹಿಂಗೆ ಮಾಡ್ಯಾರ ಅಂತ ಜಲ್ದಿ ಟಿವಿ ಚಾನಲ್ ಓಪನ್ ಮಾಡೋರೆ ನಾವು.
ಅದು ಹೆಂಗಂದ್ರ ಒಬ್ಬ ಮಾಲಕನ ಕೈ ತೆಳಗ್ ದುಡಿಯೋದು.
ಹಾಂ ಹಾಂ
ಆಗ ನಾರ್ತ್ ಕಡೆ ಇದ್ದವ್ರ ಮಾಲಕ ಪ್ಲೇ ಅಂದ್ರ ಎಲ್ಲಾ ಅವ್ರ ನಿಂತಲ್ಲಿ ಆಟ ಆಡ್ತಾರ, ನಾವ್ ಜಸ್ಟ್ ಅದನ್ನ ನೋಡ್ಕೋತ ಕುಂದಿರ್ಬೇಕಷ್ಟೇ.
ಹಾ, ಇದು ಅಂತೂ ನಿಜ ರೀ. ನಾ ಹೇಳ್ತೀನಿ ಕೇಳ್ರಿ, ನಿಮಗ ಟೆಕ್ನಿಷಿಯನ್ಸ್ ವರ್ಕ್ ಆಗಲಿ, ಲೈಟಿಂಗ್ ಆಗಲಿ, ಮೇಕಪ್ ಆಗಲಿ ನಮ್ಮ ಉತ್ತರ ಕರ್ನಾಟಕದವರೇ ಸಿಗೋರು.
ಹಾ, ಕರ್ನಾಟಕದೇ ಬೇಕು.
ಸೈಡ್ ಆರ್ಟಿಸ್ಟ್ಗಳಾಗಲಿ ಎಲ್ಲ ನಮ್ಮವರೇ, ಯಾರು ಫ್ರಂಟ್ ಲೈನ್ದಾಗ ಯಾರೂ ಇಲ್ಲ.
ಯಾರು ರೇರ್.
ಅದು ರೇರ್ ಕಂಡೀಷನ್ದಾಗ ಸಿಗೋರು.
ಅದು ಅವ್ರು ಭಾಳ ಸ್ಟ್ರಗಲ್ ಮಾಡಿ ಅವರು ಇವ್ರ ಕಾಲ್ ಕೈ ಕಾಲ್ ಹಿಡ್ದಿ ಬಕೆಟ್ ಹಿಡ್ದಿ.
ಹಾಂ, ಕಾಲು ಹಿಡ್ಕೊಂಡು ಬಕೆಟ್ ಹಿಡ್ಕೊಂಡು ಏನೇನೋ ಸ್ಯಾಕ್ರಿಫೈಸ್ ಮಾಡಿಕೊಂಡು.
ಹಾ, ಎಲ್ರಿಗೊಂದು ಸ್ವಾಭಿಮಾನ ಅಂತ ಇರ್ತದ, ಅದ್ರಲ್ಲಿತ್ತ ನಮ್ಮಲ್ಲಿ ಮಂದಿ ಮ್ಯಾಲ ಬರ್ಲಿಕ್ಕೆ.
ಬಟ್ ಸೊ ಹಾಗಾಗಿ ನಂದು ಒಂದೇ ಒಂದು ಕೇಳ್ಕೊಳ್ಳೋದೇನು, ಪಾರ್ಶಿಯಾಲಿಟಿ ಬೇಡ. ಉತ್ತರ ಕರ್ನಾಟಕ, ಸೌತ್ ಕರ್ನಾಟಕ ಎಲ್ಲ ಕರ್ನಾಟಕ ಒಂದೇ. ಸೊ ಹಾಗಾಗಿ ಭೇದ ಭಾವ ಬರೆಸ್ಬೇಡ್ರಿ. ಆಲ್ರೆಡಿ ಇದು ನಡೆದದ, ಸೊ ಅದನ್ನು ರಿಮೂವ್ ಮಾಡಿರಿ. ಆದಷ್ಟು ರಿಯಲ್ ಕಲಾವಿದರುಗಳನ್ನ ತೊಗೊಂಡು ಬರ್ರಿ, ಫೇಮಸ್ ಆದವ್ರಿಗೆ ಬೇಡ. ಅವ್ರಿಗೆ ನಾವು ನಾ ನಮಗಂತಂತೆಲ್ಲ ಒಳ್ಳೆ ಟ್ಯಾಲೆಂಟ್ ಯಾರಿಗದ ಅವ್ರಿಗೆ ಸಿಗಲಿ ಪ್ಲ್ಯಾಟ್ಫಾರ್ಮ್ ಅಷ್ಟೇ.
Thank you so much.
ಅದ ಧನ್ಯವಾದ.